ಏ ಎಲ್ಲದಿಯ ಊರ್ ಮೂಳಿ? ನೋಡ್ತೀಯಾ ಇವನ್ನ? ಹಾ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಮಾಯಾಗ್ಯಾನ. ಯವ್ವ, ಇದಕ್ಕ ಹೇಳೋರಿಲ್ಲ ಕೇಳೋರಿಲ್ಲ ಬೇ ಮನ್ಯಾಗ. ನಮ್ಮತ್ತಿ ಎಂದ ಸತ್ತಾಳ ಅಂದಲಿಂದ ಬಾರ್ ಅಂಗಡಿನ ಮನಿ ಮಾಡ್ಕೊಂಡ್ ಕುಂತಾನ ನೋಡ. ಅಲ್ಲ, ಇವನ್ ಎತ್ರ ಮೀಸಿ ತಿರುವ ಗತ್ತ ಗಟ್ಟ ಬಸ್ತ ವಜನ, ಮಾತಿಗೊಮ್ಮೆ ಗೌಡನ್ ಗತ್ತ ತೋರಿಸ್ತಿದ್ದ. ಇದನ್ನೆಲ್ಲ ನೋಡಿ ಈ ಮೂಳಿಗೆ ಮಳ್ಳಾಗಿ, ಯವ್ವ, ಕರೆನ ತಪ್ಪು ಮಾಡಿದ್ನಿ ಇವನ, ಬಾ ದೊಡ್ಡ ತಪ್ಪು ಮಾಡಿದೆ. ಅದಕ್ಕ ನಮ್ಮಪ್ಪ ಒಂದ್ 16 ಬರೆ ಅನ್ನವ, ನೋಡ ಚೆನ್ನಮ್ಮ, ಇನ್ನೊಮ್ಮೆ ವಿಚಾರ ಮಾಡ, ಇನ್ನೊಮ್ಮೆ ವಿಚಾರ ಮಾಡ ಅನ್ನವ. ಯವ್ವ, ನನ್ ತಲೆಗೆ ಹುಚ್ಚ ಮೂಳಿ ಹುಚ್ಚ ಎಲ್ಲಿ ಹೊಕ್ಕಿತ್ತನ ಯವ್ವ, ವಿಚಾರನ ಮಾಡ್ಲಿಲ್ಲ. ನಾನ ಬೇಕಾಗಿ ಮಾಡ್ಕೊಂಡು ನಾನ ಉಣ್ಣದಾಗೇತಿ.
ಹೋಪ್ ಹೋಪ್ ಹೋಪ್, ನನಗ ಅನಸ್ತತಿ ಇದ ನಮ್ಮ ಮನಿ ಇರ್ಬೋದು. ಎಲ್ಲೇ ನೋಡುನು. ಹೌದು, ನಮ್ಮ ಮನಿ ಬಾಗ್ಲಿದ್ದಂಗ ಐತಿ. ಹೊಚ್ಚಲನು ನಮ್ಮ ಮನೆ ಹೊಚ್ಚಲನ ಇದ್ದಂಗ ಐತಿ. ಒಳಗಿದ್ದಾಕಿ ಬಾರಿ ಚಂದದಳ. ಅದಕ್ಕ ಇದು ನಮ್ಮ ಮನಿ ಹೌದ ಅಲ್ಲ, ಹೌದ ಅಲ್ಲ ತಿಳಿಯವಲ್ದು. ಯಾಕಂದ್ರ ನನ್ನ ಹೆಂಡತಿ ಯಾವಾಗ ನೋಡಿದ್ರು ಸೊಟ್ಟ ಮಸಡಿ ಮಾಡ್ಕೊಂಡು ಬರೇ ಗಂಡಗ್ ಬೈಯದ, ಬರೇ ಬೈಯದ. ಅವನವನ ಅವ್ರಪ್ಪ ಹಲ್ಕಟ್ ಸುಳೆ ಮಗ ಚಲೋ ಬುದ್ಧಿ ಕಲ್ಸಿಲ್ಲ ಮಗಳಿಗೆ. ಗಂಡನ್ ಕುಟ್ ಹೆಂಗ್ ಮಾತಾಡ್ಬೇಕು, ಗಂಡನ ಮನ್ಯಾಗ ಹೆಂಗ್ ಇರ್ಬೇಕು, ಏನೇನು ಬುದ್ಧಿನ ಕಲ್ಸಿಲ್ಲ.
ನೋಡ್ದ್ಯಾ ಇವನ್ನ? ಯವ್ವ, ಹಿಗ್ಗಿ ಬರಾಕ ಹೋಗ್ಯಾನ ಬಿಡ ಅಂಗಡಿಗೆ ಇವ. ನೋಡು, ಹೊರಗ ನಿಂತು ಹೆಂಗ್ ನೋಡ್ತಾನ ಒಳಗ. ಏನ ಹೆಚ್ಚಾಗಿ ಉಚ್ಚಿ ಕುಡುದು ಮನಿ ಗುರ್ತು ಸಿಗ್ವಲ್ದ ಏನ ಯಾರಿಗ್ ಗೊತ್ತ? ಏನ ಮನ್ಯಾಗ ಯಾರ ಅದಾರ ಅಂತ ಹೇಳಿ ತೇಕಿ ಕತ್ ಮಾಡಾಕತ್ತಾನ. ತಡಿ ತಡಿ, ಇಲ್ಲೇ ನಿಂದಿರ್ತೇನಿ, ನೋಡುನು ಗುರ್ತ್ ಸಿಗ್ತೈತಿಯೋ ಏನಿಲ್ಲೋ.
100ಕ್ಕ 200% ನನ್ನ ಮನಿನ. ಆದ್ರ ಈಕ್ ಯಾರ್ ಹೆಂಡತಿ?
ನೋಡ ಯವ್ವ, ಮೂಳಿನ ಗೊಮ್ ಅಂತ ನೋಡು ಒಂದ್ ಅಳತಿ. ಯವ್ವ, ಇಟ್ಟೋತನ ಮನಿ ತಣ್ಣಗಿತ್ ನೋಡ್ಬೆ.
ವಾ, ಯಾರ್ ನೀನ?
ಆದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ತೆಕ್ಕಿಗೆ ಸಿಗವಲ್ಲಿ ಹಕ್ಕಿ ಮನಿ ಕಡಿಗಿ ಗಟ್ಟ್ಯಾಗ ಸಂಜಿ ಮುಂದ. ಹತ್ಯಾವ ದಿಕ್ಕ ಹೋಗ್ಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಏ ಮೂಳಿ, ಏಸ್ ಜನ್ಮಕ್ ಜೋಡಾಗಿದ್ದೆ ನನಗ? ಆ ಆಗಲರ ದೂಡಾಡಿ ಒಡದು ಇದ್ದಿದ್ 100 ರೂಪಾಯಿ ಕಸ್ಕೊಂಡ್ ಹೋಗಿದಿ ಕುಡಿಯಾಕ ಹುಚ್ಚಿನ. ಈಗ ಬಂದಾನ ದಿಕ್ಕು ಬದಲಿಸಿ ಬರ್ಬೇಕಂತ ಇವನ್ ಕಡೆ. ಆ ಊರು ಮೂಳಿ, ನಿನ್ನ ಚಂದ ನೋಡಿ ಚಾಳಿ ಬಿಟ್ಟು ನೀನ್ ಹಿಂದ್ ಬಂದ್ ದಿಕ್ಕ ತಿಳಿಲಾರ್ದಂಗ ಆಗೈತಿ ನನ್ ಜೀವನಕ್ಕ. ಬಾಯ್ ಅನ್ನೋದು ಗೊಬ್ಬ ನಾರ್ತತಿ. ಆ ಮತ್ತು ಕೊಡ್ತಾನಂತ ಮತ್ತ.
Darling, what is your problem? Take this. All problem only one solution.
ತೆಗಿಯ ಅತ್ತಾಗ ಊರ್ ಮೂಳಿ. ಆ ಎದಕ್ ತಂದಿ ಅದನ್ನ ಬಾಟ್ಲಿ ನನ್ನ ಅಂತೇಲೆ? ಹೋಗ, ಅದ್ರಾಗ ಏಟೈತ್ ನೋಡಿ, ಇನ್ನೊಟ್ಟ ಇದ್ರ ಕುಡದು ಹೋಗ, ಅದ್ರಾಗ ಉಚ್ಚಿ ಒಯ್ಯಿ. ಬಚ್ಚಲ್ದಾಗ ಏನಾರ ಉಚ್ಚಿ ಒಯ್ದಿ ಇವತ್ ನೋಡ್ ಮತ್ ಏನಾಕಿ ನನ್ನ ಕೈಯಾಗ.
ಇದಕ್ಕೆ ಯಾರ ಹುಚ್ಚಿ ಅಂತಾರನ? ಏ ಹುಚ್ಚಿ, ತಪ್ಪ ತಪ್ಪ ತಂತ ಬೇಡ್ಕೋ.
ನನಗ್ ಬರೋ ಸಿಟ್ಟಿಗೆ ತಡಿ, ನಿನಗ್ ಮಾಡ್ತೇನೆ. ಬಾ ಬಾ, ಇವತ್ತು ಬೇಷಂಗ್ ನಿನಗೂ ಚುಚ್ಚಿ ನಾನು ಚುಚ್ಚಿಕೊಂಡೆ ಸತ್ತು ಬಿಡ್ತೇನೆ ಅತ್ತಾಗ.
ಆ ಚಂದುಳಿ ಚಲಿವೆಲ್ಲಿಕೆ ನನ್ ಹೆಂಡ್ತಿ. ಲೇ ಲೇ, ಹುಚ್ಚ ಹಿಡ್ದತನ್ಲೇ ನಿನಗ?
ರೀ ಗೌಡ್ರೆ,
ಬಾಟ್ಲಿ ತಗೊಂಡು ಚೂಸ್ತೇನಂತಾಳ, ಮತ್ತೆ ರೀ ಗೌಡ್ರ ಅಂತ ಒದರ್ತಾಳ. ಬ್ಯಾಡ್ ಬ್ಯಾಡ್ ಅಂದ್ರು ಅವ್ರ ಅವ್ವನ್ ಮನಿಗ್ ಹೊಕ್ಕಾಳ. ಯಾರಿಗ್ ಗೊತ್ತ ಅವ್ರ ಅವ್ವನ ಮನ್ಯಾಗ ಯಾವ್ದ ದೆವ್ ಮೆಟ್ಕೊಂಡೈತಿ ಏನ್ ಈಕಿಗೆ.
ರೀ ಗೌಡ್ರೆ.
ಐ ನನ್ನ ಬಂಗಾರಿ, ಗಂಡನ್ ಬಿಟ್ಟು ಬಂದೇನ ಕಡಿಕು?
ಇಲ್ಲ ಗೌಡ, ನಾ ಏನ್ ಬಿಡ್ಲಿಲ್ಲ, ಅವನ ನನ್ನ ಬಿಟ್ಟು ಹೋದ.
ಹೋಗ್ಲಿ ಬಿಡು, ಆಗಿದ್ದಾತು, ಯಾಕ್ ಚಿಂತಿ ಮಾಡ್ತಿ? ನಾ ಇಲ್ಲನ?
ಆ, ಈ ಕ್ಯಾಬಿಕ್ ಬಂದ್ಲ ಇವ ಚಮ್ಮಕ್ ಚಲ್ಲೋ. ಮತ್ತ ಗೌಡು, ನೀ ನನ್ ಮೇಲೆ ಎಲ್ಲಿ ಸಿಟ್ಟು ಮಾಡ್ಕೊಂಡೆ ಅಂತ ಮಾಡ್ಬಿಟ್ಟಿದ್ದೆ ನಾನು. ನನ್ನ ಗಂಡ ಬಿಟ್ಟು ಹೋಗೋದು ಒಂದ ತಡ ನೋಡು, ನಿಂದ ನೆನಪಾಗಿದ್ ನನಗ್ ಫಸ್ಟಿಗೆ. ಆಕೆ ತಾಕೆ ತಿಕ್ಕಿಗೆ ಬಗ್ಗಾಣಿಗೆ. ಆ ಅದೇನ ಅಂತಾರಲ್ಲ, ನಾಯಿ ಹಸ್ತಿತ್ತಂತ ಅನ್ನ ಹಳಸಿತ್ತಂತ, ಇವ್ರನ್ನ ಎರಡು ಮಂದಿ ನೋಡೇ ಮಾಡ್ಯಾರ. ಯವ್ವ ಯವ್ವ ನೋಡ ಯವ್ವ ಇವ್ನ. ಆ ಆಕಿಗೆ ಹೆಂಗ ಅಂಟುಕೊಂಡ್ ನಿಂತಾನ ನೋಡ, ನಾಚಿಗೇಡಿ. ಇಲ್ಲಿ ಹೆಂಡತಿ ದೇವ್ನಂಗ್ ನಿಂತೇನ್ ನಾನು. ಆ ಇದಕ್ಕೊಂದಿಟ್ರ ಬೇಡ ಬುದ್ಧಿ. ಏ ಕುಡುಕ್ ಮೂಳಿ, ಇಷ್ಟು ದಿನ ಬರೇ ಕುಡಿದು ಬರ್ತಿದ್ದಿ, ಹಾ ಈಗ ಯಾವ್ಯಾಕಿನ ಕರ್ಕೊಂಡ್ ಬಂದಿ ಇವತ್ತ?
ನಾ ಎಲ್ಲಿ ಕರ್ಕೊಂಡ್ ಬಂದೇನೆ? ಆಕಿನ ನನ್ನ ಹುಡುಕೊಂಡು ಬಂದಾಳ.
ಬರ್ತಾಳ ಬರ್ತಾಳ, ಬಾರಿ ಮನ್ಮಥ ರಾಜ ನೀನ. ನಿನ್ನ ತಲೆಯಾಗ ಬುದ್ಧಿ ಐತನ ಲತ್ತಿ ಐತೆ? ಹಾ ಆಕಿ ಗಂಡ ಈಕಿನ ಬಿಟ್ಟು ಹೋಗ್ಯಾನಂದ್ರ ಈಕಿ ಹೆಂಗಿರ್ಬಾರ್ದು? ಅಂತಕಿ ನಿನ್ನ ಮನಿಗ್ ಬಂದಾಳ. ಹಾ ಆಕಿನ ಅಂಟಕೊಂಡು ನಿಂತ ಅಷ್ಟ ಸುಖ ಕೇಳಾಕತ್ತೀಯನ? ಯಾರ ಹಿಂದ ಬೆನ್ನ ಹತ್ತಿ ಹೋದ್ರು ಬರೇ ಈ ಹೆಂಡ್ರದವ ಕಿರಿಕಿರಿ. ಹಾ ನೀನ ಶೇಟುನ್ ಬೆನ್ನ ಹತ್ತಿ ಹೋದ್ನಿ, ಅವನ್ ಹೆಂಡತಿ ಹೊಡೆದ್ ಹೊರಕ್ ಹಾಕಿದ್ಲು. ಹಂಗ ಗುಂಡೂರಾವನ್ ಬೆನ್ನ ಹತ್ತಿ ಹೋದೆ, ಅವನ್ ಹೆಂಡತಿ ರಾವ್ ಹಿಡಿಸಿ ಇಡೀ ಊರಾಗ ಮಂದಿ ಕುಡಿಸಿ ಹೊರಗ ಹಾಕಿದ್ಲು. ಹೋಗ್ಲಿ ಬಿಡು, ಹಳೆ ಲವರ್ನ ಉತ್ತಮ ಅನ್ಕೊಂಡು ಈ ಗೌಡನ್ ನೆನಪ್ ಮಾಡ್ಕೊಂಡು ಬಂದ್ರ ಇವನ್ ಹೆಂಡತಿ ಚಲೋ ಆತ್ ನೋಡು, ಕಿಟ್ಟಿ ಪಿಟ್ಟಿ. ಅದಕ್ಕ ಮತ್ತ ದೊಡ್ಡವರು ಸುಮ್ನೆ ಹೇಳ್ಯಾರನ್ರಿ, ಹೆಣ್ಣಿಗೆ ಹೆಣ್ಣ ಶತ್ರು ಅಂತ.
ಮತ್ತ ಆಕಿ ಒಂದ್ ಕಾಲ್ದಾಗ ನನಗ ಬಾಳ್ ಬೇಕಾದಕ್ಕಿ.
ಒಂದಾನೊಂದ್ ಕಾಲ್ದಾಗ ನಿನಗ್ ಬೇಕಾಗಿರ್ಬೇಕಕಿ, ನಿನ್ನ ಜೊತೆ ಬಾಳ್ ಬೇಕಾಗಿರಕಿ ನಾನ. ಏ ಮೂಳಿ, ಮುಚ್ಚು ಬಾಯಿ.
ಆತ, ಇನ್ನು ನನ್ನ ಕೈಯಾಗ ಕಂಟ್ರೋಲ್ ಇಲ್ಲ, ಆತ ಬಗ್ಗಂಗಿಲ್ಲ ಆಕಿ.
ಈ ಗೌಡ ಹೆಂಡತಿ ಮಾತಿಗೆ ಬೆಲೆ ಕೊಡೋಕ್ಕಿಂತ ಮುಂಚೆ ಇವನ್ ಹಿಂದ ನಾ ಬೆಂಬಲಾಗಿ ನಿಂದಿರ್ಬೇಕ. ಗೌಡ್ರೆ, ರೀ ಗೌಡ್ರೆ, ನೀವ್ ಇತ್ತಾಗ ಬರ್ರಿ, ಇಲ್ಲಿ ಹೇಳ್ತೇನೆ. ನೋಡುವ ಗೌಡನ್ ಹೆಂಡತಿ, ಏನ ಹಂಗ ನೋಡಿದ್ರ ನಾನ ನಿನ್ ಜಗದಾಗ, ನೀನ ನನ್ ಜಗದಾಗಿರ್ಬೇಕಾಗಿತ್ತ. ಮುಚ್ಚಿ ಬಾಯಿ ಊರ್ ಕೊಜ್ಜ. ಯಾವ ನಾಟಕ ಕಂಪನಿಯಿಂದ ಓಡಿ ಬಂದಿಯಾ ಮೂಳಿ? ಹಾ, ನಾಟಕ ನಡ್ಸಿಯೇನ ಇಲ್ಲೇ? ಹಾಡ್ ಹಾಡ್ಕೊಂತ ಬಂದಾಳ ಹಗಣಿಗಿತ್ತಿ. ನೋಡ, ನೀನ ಗೌಡನ್ ಹೆಂಡ್ತಿ ಇರ್ಬೋದು, ನನಗೇನಾರ ಅನ್ನ ನಾ ಸಹಿಸ್ಕೊಂತೇನಿ. ನಮ್ ಗೌಡ್ರಿಗೆ ಏನಾರ ಅಂದ್ರ ನಾ ಸುಮ್ನಿರಂಗಿಲ್ ಬಿಡ.
ಇದ್ರ ಇಂತ ಗೆಳತಿರ್ಬೇಕು ನೋಡು.
ನೋಡಾಕ ಕೂದ್ಲ ಪಿನ್ನ ಹೆರಪಿನ್ನ ಮಾರಕ್ ಬರ್ತಾರಲ್ಲ ಹಂಗದಿ. ನನಗೇನು ಬುದ್ಧಿಗೇನ ಹೇಳಕ್ ಬಂದಿ? ಬಾಯಿ ಮುಚ್ಕೊಂಡ್ ಮನೆಯಿಂದ ಹೊರಗ್ ಹೋದಿ ಉಳಿತಿ ನನ್ನ ಕೈಯಾಗ. ಎಲ್ಲಾರು ಇಲ್ಲೇ ನಿನ್ನ ನೋಡ, ಮತ್ತೆ ಏನ್ ಮಾಡ್ತೇನೆ ಆಕಾರ. ದಿನಾ ನನ್ನ ಗಂಡನ ಪುರಾಣ ಕೇಳೋದ್ರಾಗ ನನ್ನ ತಲೆ ಹಾಪಾಕತ್ತತಿ. ಈಕಿ ಬಂದಾಳ ಇವತ್ತ ಮತ್ತೆ ನನ್ನ ತಲೆ ತಿನ್ನಾಕ. ಬೇಕಾದಾಗ್ಲಿ, ನನ್ನ ಗೌಡನ್ ಬಿಟ್ಟು ಹೋಗುದಿಲ್ಲ ನಾನ. ಏನ್ ಮಾಡ್ತಿ?
ಕೇಳ್ ಕೇಳ ಹಿಂಗ ಈಕಿನ ಹಿಂಗ ಗಟ್ಟೋಳರ್ ಇದ್ದಿದ್ದಿಲ್ಲ ಈಕಿನ ಕೇಳಾಕ.
ನನಗೇನ ನೆಲೆ ಇಲ್ದ ಬಂದಿಲ್ಲ ನನಗ. ರಗಡ್ ಮಂದಿ ಅದಾರ ನನ್ನ ಇಟ್ಕೊಳ್ಳೋರು. ನನ್ನ ಗೌಡನ ಮೇಲಿನ ದೌರ್ಜನ್ಯ ತಡೆಯಕ್ ಬಂದೇನ್ ನಾನ.
ಯವ್ವಾ ಕಳ್ಳಿ, ಎಷ್ಟು ಕಾಳಜಿ ಇಟ್ಕೊಂಡ ಅವನ್ ನನ್ನ ಮ್ಯಾಲೆ.
ದೌರ್ಜನ್ಯ ಮಾಡಕತ್ತೇನೆ ಗೌಡನ್ ಮ್ಯಾಗ? ಅಷ್ಟಕ್ಕೂ ಅವ ನನ್ನ ಗಂಡ. ನಾ ಏನು ಬೇಕಾದ್ ಮಾಡ್ತೇನಿ, ಅದನ್ನ ಕೇಳಾಕ ನೀ ಯಾವೇಕಿ? ನಾನ ನಿನ್ನ ಗಂಡನ ಕೇಳ. ಒಂದು ಕಾಲ್ದಾಗ ನಿನ್ನ ಗಂಡ ನಾ ಅಂದ್ರ ಬಿದ್ದು ಸಾಯ್ತಿದ್ದ. ಮುಚ್ಚು ಬಾಯಿ ಊರ್ ಹಡ್ಬಿಟ್ಟಿ. ಹಾ, ಉರೇ ಬೆಂಕಿಗೆ ತುಪ್ಪ ಹಾಕಕ್ ಬಂದಾಳ. ಒಂದು ಕಾಲ್ದಾಗ ಬಿದ್ದು ಸಾಯ್ತಿದ್ನಂತ, ಇವತ್ತಿಲ್ಲೇ ಕೆಡವೆ ಸಾಯಿಸ್ತೇನೆ ನಿನ್ನ. ಸರಳ ನಡಿ ಮನೆಯಿಂದ ಹೊರಗ.
ಇಲ್ ನೋಡ, ಬಿಡಬೇಡಕಿನ್ನ ತಗೋ, ಬರಬ್ಬರಿ ಎಳದು ಒಂದು ಕೊಟ್ಟ ಬುದ್ಧಿ ಹೇಳ.
ಕೋರ್ಟ್ಲಿಂದನ ಆರ್ಡರ್ ಬಂದೈತಿ, ಇನ್ಯಾಕ ತಡ? ನೋಡ ಏನ್ ಮಾಡ್ತೇನಕ್ಕಿನ್ನ. ನೀ ಕೊಡೋ ಮಟ ನಾ ಕಣ್ಣು ಮುಚ್ಕೊಂಡು ಕುಂತಿರಂಗಿಲ್ಲ. ಏನ ಬಾ ಇಲ್ಲೇ, ನಾನು ಕೊಟ್ಟ ತೋರಿಸ್ತೀನಿ. ಏನಂತೀನಿ ಅನ್ನದರ?
ವಾ, ನನ್ನ ಹೆಂಡತಿ ಸೂಪರ್ ರಂಗ.
ಸುಮ್ಮನೆ ಇದ್ದಂಗ ಹೆಚ್ಚಾಗೈತಿಕಿದೆ. ಬಾಳ ದಿನ ಆಗಿಂದ ಗಂಡನ್ ಲವರ್ ಬಂದಾಳ ಅಂತೇಳಿ ಮಾನಿಲ್ಲ ಮರ್ಯಾದಿಲ್ಲ ಒಂದಿಟ್ಟ. ನಿನ್ನ ಪಾಡಿಗೆ ನೀ ಇದ್ರೆ ನನ್ನ ಪಾಡಿಗೆ ನಾ ಇರ್ತೇನೆ.
ಆದ್ರೂ ಹೆಂಗಸೂರ್ ಹೊಡೆದಾಡೋದು ನೋಡಾಕ ಭಾರಿ ಮಜಾ ಬರ್ತೈತ್ರಿ. ಎಂತ ಚಂದ್ ಚಂದ್ ಪೊಸಿಷನ್ ಸಿಗತಾವ. ಹಾ ಹಾ, ಒನ್ಸ್ ಮೋರ್, ಒನ್ಸ್ ಮೋರ್.
ಯವ್ವ ಯವ್ವ, ಸತ್ನಿ ಯವ್ವ ನಾನು. ನೋಡಕಿನ ಮಿಟಕ್ಲಾಡಿನ. ಹಾ, ತಲ್ಯಾಗ ಇಗ್ಗ ಸಿಗಸ್ಕೊಂಡು ಬಂದು ಮಳ್ಳ ಮಾಡ್ತಾಳ ಮಂದಿ ಗಂಡುಗಳ್ನ. ಗೌಡು ಬಿಡಿಸ್ಕೊರ, ನೋಡಿಲ್ಲ ಹೆಂಗ್ ಹೊಡ್ಯಾಕತ್ತಾಳ ನೀನ್ ಹೆಂಡ್ತಿ.
ಹೋಗ ಯವ್ವ, ಯಾರ್ನಾರ ಕೊಂದಿಟ್ಟಿ. ಹಾ, ನನ್ನ ಕೈಯಾಗ ಕಂಟ್ರೋಲ್ ಇದ್ರ ನಾ ಯಾಕ ದೂರ್ ಸರದ್ ನಿಲ್ತಿದ್ದೆ? ನೀ ಬಲ ಅಕ್ಕಿ ಬಲ, ನಾ ಬರೇ ದೂರ್ ನಿಂತು ನೋಡವ.
ಬಿಡಸಾಕ ಬಂದ್ ನೋಡನ್ನ, ಬರಬ್ಬರಿ ಗ್ರಹಚಾರನ ಬಿಡಿಸ್ತೇನಿ. ಯವ್ವ ತಾಯಿ, ನಿನಗ ಕೈ ಮುಗಿತೀನಿ, ನನ್ನ ಕೈ ಬಿಡ ಯವ್ವ, ಒಕ್ಕನ್ ನಾನ. ಜೀವಿದ್ರ ಎಲ್ಲರ ಹೋಗಿ ಬದುಕಬೋದ. ಹಾ ಜಾಣಿ, ಬಂದಿ ನೋಡ ದಾರಿಗೆ. ಯವ್ವ ನಡನ ಮುರಿದ್ಲ ಯವ್ವ ನಂದು, ನೆಟ್ಟಗ್ ನಿಲ್ಲಕ ಬರವಲ್ದ. ಇಲ್ಲೇ ಇದ್ದಿ ಇನ್ನೊಟ್ ಹೊತ್ತ ನಿಲ್ಲಕ ಕಾಲ ಇರಂಗಿಲ್ಲ, ಹಂಗ್ ಮಾಡ್ತೇನಿ, ಸರಳ ಹೋಗ್ಬೇಕ. ಬಂದಾಳ ಊರ್ ಬಗ್ಗಾಣಿ. ಹಾ, ಗೌಡು ಅಂತ ಗೌಡು, ಬರಬ್ಬರಿ ಬಗ್ಗಸೆ ಕಾಶಿದ್ ನೋಡ.
ಆದ್ರೂ ಸಕಲ ಕಲಾ ವಲ್ಲಭಿ ಅದಿ ಬಿಡು ನೀನ. ಹೊಡೆದನು ಹೊಡಿತಿ, ಬಡದನು ಬಡಿತಿ, ಲಟಕ್ ಅಂತ ಮುರಿದನು ಮುರಿತಿ.
ನೋಡಿದಿ ಇಲ್ಲ? ಮುಂದ ಬರದಿಂದಾಗ ಎಚ್ಚರದಿಂದ ಇರ.
ಆದ್ರೂ ನನ್ ಹೆಂಡತಿ ಅಂತ ಹೆಂಡತಿ ಇಲ್ಲ.
ಹೌದಾ? ನನಗರ ನಾಚಿಕಿನ ಬರ್ತೈತಿ.
ಆಮೇಲೆ ನಾಚ್ಕೊಳ್ಳುವಂತಿ. ಉಣ್ಣಾಕ ಏನ್ ಮಾಡಿ?
ಉಣ್ಣಾಕ ಮಜ್ಜಿಗೆ, ಮೊಸರು, ಜೋಳದ ನುಚ್ಚು, ಅನ್ನ ಎಲ್ಲ ಮಾಡಿಟ್ಟೇನಿ.
ನಡಿ ಮತ್ತ ಮಸ್ತಗೆ ಹೊಡಿನ.
ತಡಿ, ಹೋಗೋಕ್ಕಿಂತ ಮುಂಚೆ ನಮ್ ವೀಕ್ಷಕರಿಗೆ ಹೇಳೋಣ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ.
ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಒಂದ್ ಕಮೆಂಟ್ ಮಾಡ್ರಿಪಾ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ನಿಮ್ಮೆಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನಿ.